ಅವ್ರವ್ರು ಅವ್ರವ್ರ ಮನೆ ಬಾಗಿಲು ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಇಷ್ಟೊತ್ತಿಗೆ, ಹಾಂ, ಎಲ್ಲ ಬಾಗ್ಲೆಲ್ಲ ಗುಡ್ಸಿ ನೀರೆಲ್ಲ ಹಾಕಿ ರಂಗೋಲಿ ಹಾಕಿ ಎಷ್ಟು ಚೆನ್ನಾಗಿಟ್ಟವ್ರೆ. ನಮ್ಮ ಮನೇಲಿ ಒಂದು ಐತೆ, ಬಂದು ಕಾಕಿ ದೂರದಂಗೆ ಮನೇಲಿ ಬಂದು ದೂರ್ಕೊಂಡೈತೆ, ಒಂದು ಕೆಲಸಕ್ಕೂ ಲಾಯಕ್ಕಿಲ್ಲ. ಹಾಂ, ಹಿಂಗಾದ್ರೆ ಮನೆ ಉದ್ಧಾರ ಆಗ್ತೈತಾ? ಆಗುತ್ತೆ ಹೇಳು? ಏನೋ ಸೀಮೆಗಿಲ್ದಿರ ಸಿಂಗಾರಿ ಅಂತ ಹುಡುಕಿ ಹುಡುಕಿ ಒಳ್ಳೆ ಮದುವೆ ಮಾಡ್ಕೊಂಬಂದ್ರಿ, ಎಲ್ಲ ನಮ್ಮ ಮನೆ ಬರ. ಇಂಥವಳನ್ನ ಕಟ್ಕೊಂಬರೋದು ನಾವು. ಈಗ ನೋಡು, ನಮಗೆ ಎದುರು ಮಾತಾಡ್ತಾಳೆ, ನಮಗೆ ಎದುರು ಜವಾಬ್ ಕೊಡ್ತಾಳೆ. ಇವಳನ್ನ ಎಲ್ಲಿಡ್ಬೇಕು ಅಲ್ಲೇ ಇಡಬೇಕಾಗಿತ್ತು ಮದುವೆ ಆದಾಗಿಂದಾನೆ. ಸ್ವಲ್ಪ ಸದ್ರ ಕೊಟ್ಟರೆ ತಲೆ ಮೇಲೆನೆ ಕೂತ್ಕೊಂತಾಳೆ.
ಅತ್ತೆ, ಕಾಫಿ ತಗೊಬಂದು ಕೊಡ್ಲಾ? ನೀವು ಇನ್ನೂ ಎದ್ದಿದ್ರೆ ಇಲ್ಲ ಅನ್ಕೊಂಡಿದ್ದೆ. ಕಾಫಿ ಮಾಡ್ಕೊಂಬಲ್ಲ, ಟೀ ಮಾಡ್ಕೊಬರ್ಲತ್ತೆ?
ಏನಕ್ಕೆ ಏನಕ್ಕಮ್ಮ ಕಾಫಿ ಟೀ? ಹಾಂ, ಕಾಫಿ ಟೀ ಕುಡಿಯೋ ಟೈಮ್ ಮುಗ್ದೈತಲ್ಲ, ಇನ್ನೇನಿದ್ರು ಟಿಫನ್ ತಿನ್ನೋ ಟೈಮ್ ಇದು. ಎಲ್ಲಾರ ಮನೆ ಬಾಗಿಲು ನೋಡಿ ಹೆಂಗೈತೆ, ಈ ಮನೆ ಬಾಗಿಲು ನೋಡಿ ಹೆಂಗೈತೆ. ಹಾಂ ಹ್ಞೂ ಹಾಂ ಜಾಸ್ತಿ ಮಿಂಚ್ಬಿಟ್ಟಿದೆ, ಬರ್ಲಿ ಇರು. ನಿನ್ನ ಗಂಡ ಎಲ್ಲ ಕೆಲಸ ಐತೆ ಅಂತ ಹೋಗಿ ಒಂದು ವಾರ ಅದು ಇನ್ನೂ ಬಂದಿಲ್ಲ. ಹಾಂ, ಅವ್ನು ಬರ್ಲಿ ಇರು.
ಬೆಳಗ್ಗೆ ಇಲ್ಲಿ ಕೇಳಕ್ ಬಂದಲ್ಲ, ಹಾಂ, ನನಗೆ ಬುದ್ಧಿ ಇಲ್ಲ ಫಸ್ಟು. ಎಲ್ಲ ಮಾಡಿ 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 ಇಕ್ಕಿದ್ದಾಯ್ತು, ಇನ್ನು ಇವ್ರ ಕೈಲಿ ಗುಸ್ಕೊಂಡಂತೆ ಬಾಕಿ ನನಗೆ. ಹೆಂಗ ಮಾತಾಡ್ತಾಳೆ ನೋಡು ಬೆಳಗ್ಗೆನೆ.
ಅಷ್ಟೇ, ಏನಾರು ಒಂಚೂರು ಹಂಗೆ ಹಿಂಗೆ ಅನ್ನಂಗಿಲ್ಲ, ಹೋಗ್ಬಿಡ್ತಾಳೆ ಹಂಗೆ ಮೂತಿ ತೀರ್ಸ್ಕೊಂಡು. ಅಯ್ಯೋ ಹೋಗು, ಎಲ್ಲ ನಾನು ಹಣೆ ಬರ. ಮಗಳ ಮನೆಗನ ಹೋಗಿರೋಣಂದ್ರೆ ಎಲ್ಲಿ? ಅವ್ರತ್ತೆ ಹಂಗಾಡ್ತಾಳೆ. ಏನೋ ಹೋಗು. ಇವಾಗ ಹೇಳಿದ್ದೀನಿ, ಒಳಗಡೆ ಹೋಗಿ ದೂರ್ಕೊಂಡವಳೆ. ಇನ್ನು ನೋಡ್ಕೊ, ಕಾಫಿನೂ ಇಲ್ಲ ಟೀನೂ ಇಲ್ಲ.
ಲೇ ಲೇ ಕೆಂಚಮ್ಮ, ಕೆಂಚಮ್ಮ.
ಏನೇ? ಅದೇನು ಅಷ್ಟು ನಿಧಾನ ಕರೀತಿ ಏನು?
ಅಯ್ಯಯ್ಯ, ಅಲ್ಲೆಲ್ಲ ಮಾತಾಡೋಕ್ಕಾಗಲ್ಲ, ನಿನ್ ಸೊಸೆ ಎಲ್ಲ ಇರ್ತಾರೆ, ಕೇಳಿಸ್ಕೊಂತಾರೆ. ಈ ಕಡೆ ಬಾರೆ.
ಏನು ಅಂತದ್ದು? ಅಯ್ಯೋ, ಬೆಳಗ್ಗೆನೇ ನನ್ನ ತಲೆ ಕೆಟ್ಟಿದ್ದೆ, ಏನು ಹೇಳು?
ಈಗ ನೀನು ಬರ್ತೀಯ, ನಾನು ಒಬ್ಳೆ ಹೋಗ್ಲಾ? ಏನೋ ಪಾಪ ನಿನಗೂ ಚಪ್ಪಲ ಐತೆ, ಸರಿ ಅಂತ ಕೊಡೋಣ ಅಂದ್ರೆ ಬರ್ತೀಯ, ಹೋಗ್ಲಾ ನಾನು?
ಬಂದೆ ಬಂದೆ ಬಂದೆ.
ಇಷ್ಟೊತ್ತು ಬೇಕು ನಿಂಗೆ ಬರಕ್ ನೋಡು.
ಏ ಏನೋ ಕೊಡ್ತೀನಿ ಅಂತಲ್ಲ, ಏನೇ ಏನೇ ಅದು?
ಅದಾ, ನನ್ನ ಮಗನ ಗೊತ್ತಾಗದೆ ಅವನ ಜೋಬಿಂದ ಕಾಸು ಕದ್ದು, ಅದೇ ನಾವು ಅಲ್ಲಿ ಪಾರ್ಟಿ ಮಾಡ್ತಾರಲ್ಲ ಪಾರ್ಟಿ, ಅಲ್ಲಿ ತಂದೆ ಮುಚ್ಚಿಟ್ಟು ಬಂದಿದ್ದೀನಿ ಕಣೇ. ನೀನು ಆಗಾಗ ನನಗೆ ಕೊಡ್ತೀಯಲ್ಲ, ಅದಕ್ಕೆ ನಿನ್ನ ಕರ್ಕೊಂಡೋಗೋಣ ಅಂತ ಬಂದೆ.
ಹಂಗೇನೆ ಹಂಗೇನೆ ನನಗೂ ಬೆಳಗ್ಗೆನೇ ತಲೆ ಕೆಟ್ಟಿತ್ತು ಕಣೆ. ಹಾಂ, ಇಷ್ಟೊತ್ತಾದರೂ ಒಂದು ಕಾಫಿ ಟೀ ಕೂಡ ಕುಡ್ದಿಲ್ಲ, ಟೆನ್ಷನ್ ಆಗ್ಬಿಟ್ಟಿತ್ತು. ನಡಿ ನಡಿ ಫಸ್ಟು ಹೋಗಿ ಸ್ವಲ್ಪ ಒಳಗಡೆ ಬಿಟ್ಕೊಂಡ್ರೆ ಮನಸ್ಸು ತಣ್ಣಗಾಗೋದು. ಅದು ಬಿಟ್ಕೊಂಡ್ರೆ ನನ್ನ ಸೊಸೆ ಗ್ರಾಚರೆಲ್ಲ ಬಿಡಿಸ್ಬೋದು ನಾನು. <laughs> ಹೋಗೋಣ ನಡಿಯೇ.
ಸರಿ ಸರಿ ಬಾ. ಅಲ್ಲೇ ಇಟ್ಟು ಬಂದಿದ್ದೀನಿ. ಯಾವನ ನೋಡಿ ತಗೊಂಡು ಹಂಗೆ ಹೋದ್ರೆ ನಮಗೆಲ್ಲ ಆಮೇಲೆ ಅಷ್ಟು ಕಷ್ಟ ಬಿದ್ದಿದ್ದ ಮೇಲೆ ವೇಸ್ಟ್ ಆಗ್ಬಿಡ್ತೈತೆ. ಹೋಗ ನಡಿ.
ಅಯ್ಯ, ಇವತ್ತು ಯಾರ ಮುಖ ನೋಡಿದೆ ಎದ್ದಿದ ತಕ್ಷಣ ಇವತ್ತು ಹಾಕೊಂಡ್ಬಿಡದೆ ನೆಮ್ಮದಿಯಾಗಿರೋದೆ ನಾನು.
ಎಲ್ಲೋಯ್ತು ಇವತ್ತೆ? ಇವತ್ತೆ ಕಾಣ್ತಾನೆ ಇಲ್ಲಲ್ಲ. ಇನ್ನು ಕರೆಕ್ಟ್ ಟೈಮ್ ಟಿಫನು ಕೊಟ್ಟಿಲ್ಲ ಅಂದ್ರೆ ಅದಕ್ಕೊಂದು 1000 ಅನ್ನತ್ತೆ. ಒಳಗೋಗಿ ಬರೋಷ್ಟ್ರಲ್ಲಿಲ್ಲಲ್ಲಪ್ಪ. ಏನೋ ಮಾಡಲಿ ಬಿಡು. ಯಾವಾಗ ಇದ್ದಿದೆ ಏನು ಇವತ್ತೊಂದೇ ದಿನನಾ? ಯಾವಾಗಲೂ ಇದ್ದಿದ್ದೆ. ಮಹಾನಾದ್ರೂ ಎಬ್ಬಿಸಿ ರೆಡಿ ಮಾಡೋಣ. ಇನ್ನು ಅವಳು ಸ್ಕೂಲಿಗೆ ಹೋಗಿ ಟೈಮ್ ಆಗುತ್ತೆ. ಅದೇನಪ್ಪ, ಅದು ಯಾರ ಜೊತೆ ಸೇರ್ತಾಳೋ ನಮ್ಮ ಅತ್ತೆ. ಯಾರು ಏನು ಹೇಳ್ಕೊಡ್ತಾರೋ ಏನು ಕತೆನೋ. ಬಂದು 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 ಯಾವಾಗಲೂ ಬೈಕೊಂಡೇ ಇರ್ತಾಳೆ. ಅಲ್ಲ, ಮದುವೆ ಮಾಡ್ಕೊಳಕ್ ಮುಂಚೆ ಎಲ್ಲ ಮನೆ ಬಾಗಿಲು ನೋಡಿ, ಮನೆತನ ಎಲ್ಲ ನೋಡಿ ತಾನೇ ಮಾಡ್ಕೊಂಬರ್ತಾರೆ. ಆವಾಗೆಲ್ಲ ಕೂರಿ ತಲೆ ಆಡ್ಸ್ಕೊಂಡು ತಲೆ ಆಡ್ಸ್ಕೊಂಡು ಮಾಡ್ಕೊಂಡ್ ಬಂದ್ಬಿಟ್ಟು ಇವಾಗ ನಮ್ಗೆ ಈ ಕಾಟ ಕೊಡ್ತಾರೆ, ನಿಮ್ಮ ಅಪ್ಪನವ್ರದ್ದು ಏನೈತೆ, ನಿಮ್ಮ ಅಮ್ಮನವ್ರದ್ದು ಏನೈತೆ ಅಂತಾರೆ.
ಅಯ್ಯೋ ಹೋಗು, ಈ ಥರ ನಿಮಿಷಕ್ಕೊಂದು ಮಾತು ಮಾತಾಡೋರ್ನ ಊಸರು ಒಳೆ ಅಂತಾರೆ ಅಷ್ಟೇ. ಇವ್ರ ಮಾತನ್ನ ದೇವ್ರು ಕೂಡ ಮೆಚ್ಚಲ್ಲ. ಎಲ್ಲ ದೇವ್ರಿಗೆ ಬಿಟ್ಬಿಡ್ತೀನಿ ಅಷ್ಟೇ, ದೇವ್ರ ಏನು ನೋಡ್ಕೊಂತಾನೆ. ನಾವು ಒಂದೊಂದು ಹೆಣ್ಮಕ್ಳು ಇಟ್ಕೊಂಡಿದ್ದೀರಿ, ಒಬ್ರು ಹೆಣ್ಮಕ್ಳು ಉಸಿರುಗಳು ಇಟ್ಕೊಂಬಾರ್ದಂತ ಒಂಚೂರು ಇಲ್ಲ. ಅವ್ರವ್ರ ಹೆಣ್ಮಕ್ಳು ಅಂದ್ರೆ ಚೆನ್ನಾಗಿರ್ಬೇಕು, ಗಂಡನ ಜೊತೆ ಸುತ್ತಾಡಬೇಕು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತಾರೆ. ಹಾಂ, ಸೊಸೆಗಳು ಮಾತ್ರ ಚೆನ್ನಾಗಿರ್ಬಾರ್ದು ಆಗೊಂದ್ ಜೊತೆ. ಏನು ಪ್ರಪಂಚನೋ ಏನು, ಅವ್ರಿಗಾದ್ರೆ ನೋವು, ಬೇರೆಯವ್ರಿಗಾದ್ರೆ ಏನು ಹಂಗಾದ್ರೆ.
ಉಮಾ, ಉಮಾ.
ಇಲ್ಲೇ ತಾನೇ ಇದೀನಿ, ಅದೇ ಕುಮ ಉಮಾ ಉಮಾ ಅಂತ ಹಂಗ್ ಬಡ್ಕೊಂತೀರಾ, ಏನ್ ಹೇಳಿ? ಅಲ್ಲ, ಎಲ್ಲ ಕೆಲಸ ಆಯ್ತೇನಮ್ಮ? ಅಡ್ಗೆ ಎಲ್ಲ ಮಾಡ್ಬಿಟ್ಟ? ಮಧ್ಯಾಹ್ನ ಊಟಕ್ಕೆ ಬೇರೆ ಬರ್ತಾನೆ ಮಗ. ಮಾಡಿಟ್ಟಿದ್ಯೇನಮ್ಮ? ಅದೆಲ್ಲ ನನ್ನ ಕೈಯಲ್ಲಿ ಮಾಡಕ್ಕಾಗಲ್ಲ. ನನಗೆ ಕಾಲೆಲ್ಲ ನೋತೈತೆ, ಪಾತ್ರೆ ಒಂದು ರಾಶಿ ಬಿದ್ದೈತೆ, ಅಲ್ಲಿ ಇಟ್ಕೊಂಡು ತೊಳೆಯಕ್ಕಾಗಲ್ಲ ನನಗೆ. ಅದಕ್ಕೆ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಬಿಡು. ಹೋಟ್ಲಲ್ಲಿ ತಿನ್ಕೊಳ್ಳಿ ಇವತ್ತೊಂದಿನ ಅಂತ ಹೇಳ್ತೀನಿ ಬಿಡಿ. ಅಯ್ಯೋ, ಏನಮ್ಮ ಹಿಂಗೆ ಹೇಳ್ತೀಯಾ? ಹೋಟ್ಲಲ್ಲಿ ತಿಂದ್ರೆ ಆರೋಗ್ಯ ಹಾಳಾಗಲ್ವಾ? ನನಗಾದ್ರೆ ಹೇಳಿದ್ರೆ ನಾನಾದ್ರೂ ಮಾಡ್ತಿರ್ಲಿಲ್ವಾ? ಮಾಡ್ಬೇಕಿತ್ತು. ಎಲ್ಲೋಗಿದ್ರಿ ನೀವು? ಎಲ್ಲೋಗೋಣಮ್ಮ, ಎಲ್ಲೋಗೋಣ ಹೇಳು. ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಪ್ರಸಾದ ಕೊಟ್ರು. ಏನ್ ಮದುವೆಯಾಗಿ 2 ವರ್ಷ ಆಗ್ತಾ ಬಂತು, ಇನ್ನು ಯಾವ್ದು ಒಳ್ಳೆ ಸುದ್ದಿ ಇಲ್ಲ. ದೇವರಾದ್ರ ಕಣ್ಬಿಟ್ಟು ನೋಡ್ತಾನೇನೋ ನೋಡೋಣ ಅಂದ್ಬಿಟ್ಟು ಪ್ರಸಾದ ತಗೊಂಡ್ ಬಂದೆ ನಿನ್ಗೋಸ್ಕರ. ತಗೋ, ಕಣ್ಣು ಗೊತ್ಕೊಂಡ್ ತಿನ್ನು. ನನಗ್ ಮಕ್ಕಳಾಗಿಲ್ಲ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದೀರಾ ನೀವು? ನನಗೇನ್ ಬೇಕಾಗಿಲ್ಲ, ನೀವೇ ತಗೊಂಡ್ ತಿನ್ನಿ. ಒಂದ್ ಸ್ವಲ್ಪ ನೆಮ್ಮದಿಗೆ ಇರಕ್ಕಿಲ್ಲ. ಅದೊಂದು ಇದೊಂದು ಹೇಳಿ ನನ್ನ ನೆಮ್ಮದಿನೇ ಹಾಳು ಮಾಡ್ತಾರೆ. ನೀವು ಬೇಕಂತಾನೆ ಈಗೆಲ್ಲ ಮಾಡ್ತಿರೋದು. ಅಯ್ಯೋ, ಹಂಗೇನಿಲ್ಲಮ್ಮ, ನೀನ್ ತಪ್ಪು ತಿಳ್ಕೊಂತಿದೀಯ ನನ್ನ. ಆ ಥರ ಏನಿಲ್ಲಮ್ಮ. ನಾನು ಯಾಕಮ್ಮ ಹಂಗನ್ಲಿ? ನೀನು ಏನಾದ್ರೂ ಒಳ್ಳೇದಾದ್ರೆ ನನಗೂ ಸಂತೋಷ ಅಲ್ವಾ? ನಾನು ಮೊಮ್ಮಗನೋ ಮೊಮ್ಮಗಳನ್ನೋ ಎತ್ಕೊಂಡು ತಿರ್ಬೋದಲ್ಲ, ಅದಕ್ಕೆ ಹಂಗೆ ಹೇಳ್ದೆ ಅಷ್ಟೇ. ಆ ಥರ ಏನಿಲ್ಲಮ್ಮ. ನನಗೆ ಗೊತ್ತು ನೀವ್ ಹೆಂಗ್ ಹೇಳಿದ್ರಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಮದುವೆ ಮಾಡ್ಕೊಂಡ್ಬೇಕಾದ್ರೆ ಎಲ್ಲ ಎಲ್ಲ ನಮ್ಮ ಅಮ್ಮನ್ಗೆ ಇದು, ನಮ್ಮ ಅಮ್ಮನಿಂದಾನೇ ಇದೆಲ್ಲ. ಛೀ, ಎಂತ ಮನೆಗೆ ನಮ್ಮ ಅಮ್ಮನ್ ಮಾಡ್ಕೊಟ್ಬಿಟ್ಲು. ಅಯ್ಯೋ ಅಲ್ಲ, ನಾನು ಏನ್ ತಪ್ಪಾಗಿ ಹೇಳ್ಬಿಟ್ಟೆ? ಯಾಕೆ ಈ ಹುಡುಗಿ ಹಿಂಗ್ ಕೋಪ ಮಾಡ್ಕೊಳುತ್ತೆ? ಅಯ್ಯೋ, ಒಳ್ಳೇದು ಹೇಳಿದ್ರು ತಪ್ಪೆ. ಒಟ್ನಲ್ಲಿ ಮಾತಾಡಿದ್ರೆ ಇದ್ರಾನೆ. ಮೂಗ್ರಿದ್ದಂಗೆ ಇರ್ಬೇಕಿನ್ ನಾನು. ಬರ್ಲಿ ಇವತ್ತವರು. ಎಲ್ಲ ಅವ್ರ ಅಮ್ಮನ ಪರ ಮಾತಾಡ್ತಾರಲ್ಲ ನೋಡಿ ಇವಾಗ ಹೆಂಗ್ ಮಾತು. ಎಲ್ಲ ನಮ್ಮ ಅಮ್ಮನ್ಗೆ ಹೇಳ್ಬೇಕು ಫಸ್ಟ್. ಅಯ್ಯೋ ಶಿವನೇ, ನಾನು ಏನು ಹೇಳ್ಬಾರ್ದು ಹೇಳ್ದಂತೆ ಹುಡುಗಿ ನನ್ನ ಮೇಲೆ ಕೋಪ ಮಾಡ್ಕೊಂಡೇ ಹೋಗ್ಬಿಡ್ತು.